ಅಲ್ಲ, ನಿಮ್ಮ ಸಮಸ್ಯೆಗಳು ಏನಿದೆ? ಸಮಸ್ಯೆ ಏನಿತ್ತು?
ನನ್ನ ಸಮಸ್ಯೆ ಇದೆ, ಫೈನಾನ್ಸಲ್ಲಿ ನನಗೆ ಭಾಳ ತೊಂದರೆಗಳಿದ್ದೆ.
ಹಾಂ ಹಾಂ
ಸೊ ನನಗೆ ಒಂದು ವಾರದಲ್ಲಿ ನಾನು ಏನೋ ಭಾಳ ಪಿಕಪ್ ತಗೊಂಡೆ. ಏನೋ ಒಂದು ಒಂಥರ ನೆಮ್ಮದಿ ಅಲ್ಲ, ನೆಮ್ಮದಿ ಅನ್ನಿಸ್ತು ನನಗೆ.
ಹಾಂ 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 ಹಾಂ
ಇನ್ನೇನು ನನಗೆ ಒಂಥರ ಏನಪ್ಪ ಇದು ಹಿಂಗಾಗಿ ಹೋಗ್ಬಿಡ್ತು, ಇನ್ನೇನು ಊರ ಕಡೆಗೆ ಹೋಗ್ಬಿಡೋಣ ಅನ್ನೋ ಸ್ಟೇಜಲ್ಲಿದ್ದಾಗ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಮನುಷ್ಯನ ದುಃಖ ನೂರು ವರ್ಷ ಅಂದರೆ ಸಾಯೋ ತನಕ ಮನುಷ್ಯನ ದುಃಖ ಇರೇ ಇರುತ್ತೆ. ದುಃಖಗಳು ಕಷ್ಟಗಳು ಪಡೀತಾ ಪಡೀತಾ ನಾವು ದೇವರುಗಳನ್ನ ನೆನಪಿಸ್ತೀವಿ. ಯಾಕಂದರೆ ನಮಗೆ ಕಷ್ಟ ಇರ್ತದೆ, ಅದಕ್ಕಾಗಿ ನೆನಪಿಸ್ತೀವಿ. ಇವತ್ತು ಶ್ರೀ ಚಕ್ರ ಚೌಡೇಶ್ವರಿ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ಅಮ್ಮನವರು ಅಮಾವಾಸ್ಯೆ ದಿನ ಮತ್ತು ಪ್ರತಿನಿತ್ಯನೂ ಅಮ್ಮನವರು ಪವರಾಗೇ ಇರ್ತಾಳೆ. ಇಲ್ಲಿ ನೂರಾರು ಭಕ್ತರು ಬಂದು ಅವರ ಕಷ್ಟಗಳನ್ನು ಪರಿಹಾರ ಮಾಡಿಸ್ಕೊಳ್ತಾರೆ. ಯಾಕಂದರೆ ಕಷ್ಟ ಇರೋದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲ ಅಂದರೆ ಯಾರೂ ಹೋಗಲ್ಲ ಗೈಸ್. ಇಲ್ಲಿ ಮಹಾ ಹೋಮ ನಡೆಯುತ್ತೆ. ಆ ಹೋಮದಲ್ಲಿ ಭಾಗವಹಿಸಿ ನಿಮ್ಮ ದೃಷ್ಟಿ ದೋಷ ಇರಲಿ, ನಿಮ್ಮ ಮನೆಗಳಲ್ಲಿ ಏನೇ ಸಮಸ್ಯೆ ಇರಲಿ, ಇಲ್ಲಿ ಭಾಗವಹಿಸಿದರೆ ಅಮ್ಮನವರು ಅವರ ಕಷ್ಟಗಳು ಪರಿಹಾರ ಮಾಡಿಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಜನಗಳಿಲ್ಲಿ ಬಂದು ಅಮ್ಮನವರಿಗೆ ಭಾಳ ಉತ್ಸಾಹದಿಂದ ಮಾಡ್ತಾರೆ ಗೈಸ್. ಇಲ್ಲಿ ನೋಡಬೇಕು, ಪ್ರತಿಯೊಂದು ಅಮಾವಾಸ್ಯೆಗೆ ಇಲ್ಲಿ ಹೋಮ ನಡೆಯುತ್ತೆ. ಆ ಹೋಮದಲ್ಲಿ ನೀವು ಸಹ ಬೇಕಂದರೆ ಭಾಗವಹಿಸ್ಬೋದು. ನಿಮ್ಮ ನೂರಾರು ಕಷ್ಟಗಳು ಇಲ್ಲಿ ಅಮ್ಮನು ಕಷ್ಟಗಳಿಗೆ ಪರಿಹಾರ ಕೊಡೇ ಕೊಡ್ತಾಳೆ ಅನ್ನೋ ಒಂದು ನಂಬಿಕೆ ನನಗೂ ಸಹ ಐತೆ, ನಿಮಗೂ ಇರಲಿ. ನಾನು ಈ ದೃಶ್ಯಗಳನ್ನು ಯಾಕೆ ನೋಡಿಸ್ತಾ ಇದ್ದೀನಿ, ಈ ದೇವಸ್ಥಾನ ಅಂದರೆ ಒಂದು ಸನ್ನಿಧಾನದಲ್ಲಿ ಅವರ ಇಷ್ಟ ಇಷ್ಟಕ್ಕೆ ಬಂದಂಗೆ ಬಂದು ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಭಾಳ ಅದ್ಭುತವಾದಂತಹ ದೇವಸ್ಥಾನ, ಅದ್ಭುತವಾದಂಥ ಚಮತ್ಕಾರ ಅಮ್ಮನವ್ರದ್ದು. ಬೋರ್ವೆಲ್ ಆಗಲಿ, ಮಾಟ ಮಂತ್ರ ಆಗಲಿ, ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ನೀಡುವಂತಹ ತಾಯಿ. ಯಾಕಂದರೆ ಇಲ್ಲಿ ಅಂಜನ ಶಾಸ್ತ್ರ ಸಹ ನೋಡ್ತಾರೆ. ಲಾಸ್ಟ್ ವಿಡಿಯೋ ನಾನು ಹಾಕಿದ್ದೀನಿ, ಇದು ನೂರಕ್ಕೆ ನೂರು ಸತ್ಯ. ನಿಮ್ಮ ಕಷ್ಟಗಳು ಅಲ್ಲಿ ಅಂಜನದಿಂದ ನೋಡಿ ಸ್ವಾಮಿಗಳು ಹೇಳ್ತಾರೆ. ಎಷ್ಟೋ ಜನಗಳ ಹತ್ರ ನಾನು ಕೇಳಿದ್ದೀನಿ, ಇದು ಅಂತೂ ಸತ್ಯ. ನೀವು ಸಹ ಬಂದು ಅಮ್ಮನವರ ದರ್ಶನ ಪಟ್ಟು, ನೀವು ದರ್ಶನ ಪಟ್ಟ ಮಾತ್ರನೇ ನಿಮ್ಮ ಕಷ್ಟಗಳು ಸಹ ನೆರವೇರುತ್ತೆ ಅಂತ ಒಂದು ನನ್ನ ನಂಬಿಕೆ. ಯಾಕಂದರೆ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ನಾವು ದೇವ್ರನ್ನ ನಂಬಬೇಕೇ ಹೊರತು ಜನಗಳನ್ನ ನಂಬಾರ್ದು ಅಂತ ಯಾಕೆ ಹೇಳ್ತೀನಿ? ಪದೇ ಪದೇ ಜನ ಜನ ಅಂದರೆ ಜನಗಳು ಕಷ್ಟ ಕೊಡುವುದಕ್ಕೆ ಇರೋದು ಅಂತ ನಾನು ಹೇಳ್ತೀನಿ. ಯಾಕಂದರೆ ನಮ್ಮ ಜೀವನದಲ್ಲಿ ಕೂಡ ಯಾರನ್ನೂ ನಂಬಿ ಏನೂ ಲಾಭ ಆಗಿಲ್ಲ. ಭಗವಂತನ ನಂಬಿದ್ದೀನಿ ನಾನು ಸಹ, ಆ ಭಗವಂತನಿಂದನೇ ಇದೆಲ್ಲ ನಾನು ಮಾಡ್ತಾ ಇರೋದು ಸಹ ನನಗೂ ಒಳ್ಳೆಯದಾಗಿದೆ ಅಂದರೆ ನಿಮಗೂ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಅಮ್ಮನವರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ದಯಮಾಡಿ ಅಮ್ಮನವರ ಸನ್ನಿಧಾನಕ್ಕೆ ಒಂದು ಸಾರಿ ಆದರೂ ಹೋಗ್ಬಿಟ್ಟು ಬನ್ನಿ, ಆ ಅಮ್ಮನ ಚಮತ್ಕಾರ ನೋಡಬೇಕಂದ್ರೆ ಗೈಸ್. ಬನ್ನಿ, ಇನ್ನು ಮುಂದಕ್ಕೆ ಈ ವಿಡಿಯೋದಲ್ಲಿ ಏನೇನಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇಷ್ಟೊಂದು ಭಕ್ತಾದಿಗಳು ಬಂದಿದ್ದಾರಂದರೆ ಅದರ ಅರ್ಥ, ಯಾಕಂದರೆ ಒಂದು ಸನ್ನಿಧಾನಕ್ಕೆ ಬರಬೇಕಂದ್ರೆ ಅಲ್ಲಿ ಸತ್ಯ ಇದ್ದೇ ಇದೆ ಅಂತ ಅರ್ಥ. ನೂರು ಜನದಲ್ಲಿ ಹತ್ತು ಜನ ಹೇಳೋದು ಅದು ಸಹಜನೇ, ಏನೋ ಸತ್ಯ ಇಲ್ಲ, ನಮಗೇನೂ ಆಗಿಲ್ಲ ಅನ್ನೋರು ಇರ್ತಾರೆ. ಬಟ್ ಇಷ್ಟೊಂದು ಜನ ಬಂದಿದ್ದಾರೆ ಅಂದರೆ ಎಲ್ರಿಗೂ ಒಳ್ಳೇದು ಆಗಿದೆ ಅಂತ ಅರ್ಥ ಗೈಸ್. ನೀವು ಸಹ ಬಂದು ಅಮ್ಮನವರ ದರ್ಶನ ಮಾಡಬೇಕಂತ ನನ್ನ ವಿನಂತಿ. ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಯಾಕಂದರೆ ಭಾಳ ಇನ್ಫಾರ್ಮೇಷನ್ ಸಿಗುತ್ತೆ ಅಮ್ಮನವ್ರ ಬಗ್ಗೆ, ಏನೇನು ಮಾತಾಡಿದ್ದಾರೆ ಅಲ್ಲಿ ಬಂದ ಭಕ್ತಾದಿಗಳು ಎಲ್ಲ ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಅಮ್ಮನ ದರ್ಶನ ಮಾಡ್ಕೊಳ್ಳಿ, ಎಲ್ಲ ದೇವರು ನಿಮಗೆ ಒಳ್ಳೇದು ಮಾಡಲಿ, ಅಮ್ಮನವರು ನಿಮ್ಮ ಕಷ್ಟಗಳ ಪರಿಹಾರ ಮಾಡಲಿ, ನಿಮ್ಮ ಸುಖ ಶಾಂತಿ ಯಾವಾಗಲೂ ಜೀವನ ಪೂರ್ತಿ ನೂರು ವರ್ಷ ಕೊಡಲಿ ಅಂತ ಹೇಳ್ದ ಇನ್ನು ವಿಡಿಯೋದಲ್ಲಿ ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತೀನಿ ಗೈಸ್. ಬನ್ನಿ ಅಣ್ಣ, ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಾ?
ಸರ್ ನಾನು ಹರಿಹರದಿಂದ ಬಂದೀನಿ ಸರ್.
ಹೌದಾ?
ಹ್ಞೂ ಸರ್.
ಇಲ್ಲಿ ಅಮ್ಮನವರ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಯ್ತಣ್ಣ?
ಸರ್ ನಾನು ಭಾಳ ಡಿಪ್ರೆಸ್ಸಲ್ಲಿದ್ದೆ, ಫೈನಾನ್ಸಲ್ಲಿ ಭಾಳ ತೊಂದರೆಯಲ್ಲಿದ್ದೆ. ಹಿಂಗೆ ನೋಡ್ತಾ ಕುಂತಾಗ ಸುಮಾರು ಒಂದು ಮಧ್ಯರಾತ್ರಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರು ಸುಮ್ಮನೆ ಏನೋ ಹಿಂಗೆ ಯೂಟ್ಯೂಬ್ ಆನ್ ಮಾಡಿದಾಗ ಇದು ಒಂದು ಇನ್ಫಾರ್ಮೇಷನ್ ಸಿಕ್ತು ನನಗೆ.
ಹ್ಞೂ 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 ಹ್ಞೂ
ಸಿಕ್ಕು ನಾನೇನು ಮಾಡಿದೆ, ಸಾಧಾರಣ ವೆಯ್ಟ್ ಮಾಡಿದೆ, ನನಗೆ ಆಲ್ ಆಫ್ ಸಡನ್ ಬರೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಬಂದೆ. ಬಂದ ಮೇಲೆ ಇಲ್ಲಿ ನೋಡಿದೆ ವಾತಾವರಣ ಇಂಥವೆಲ್ಲ ಸಾಕಷ್ಟು ನೋಡಿದ್ದೆ ನಾನು. ಈ ಆಧ್ಯಾತ್ಮ ಬಗ್ಗೆ ನನಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೂಡ ಇತ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಾಕಷ್ಟು ನಾನು ಈ ಪ್ರತ್ಯಂಗಿರ ಹೋಮಗಳನ್ನು ನೋಡಿದೆ ನಾನು. ಬಟ್ ಇಲ್ಲಿ ಇವತ್ತೇನು ನಡೀತು ಇದು ಭಾಳ ಅತ್ಯಂತ ಅದ್ಭುತ.
ಹ್ಞೂ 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 ಹ್ಞೂ
ಆಮೇಲೆ ಬೇರೆ ಕಡೆಗೆಲ್ಲ ಹೇಗಿದೆ ಅಂದರೆ ಒಂಥರ ಅಲ್ಲಿ ಹೆಂಗಿತ್ತಂದರೆ ಒಂಥರ ಈ ಬ್ರಾಹ್ಮಣ ಸಮುದಾಯ ಅವರೇ ಕುತ್ಕೊಂಡು ಹೋಮ ಮಾಡ್ತಕ್ಕಂಥದ್ದು ನಾನು ನೋಡಿದ್ದೆ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಕೈಯಲ್ಲೇ ಮೆಣಸಿನ್ಕಾಯಿನ ಹೋಮಕ್ಕೆ ಹಾಕ್ಸೋದು ನಾನು ನೋಡಿ ಇದು ಖುಷಿಯಾಗೋದೆ.
ಹಾಂ ಹಾಂ
ಆಮೇಲೆ ನನ್ನ ಸಮಸ್ಯೆ ಬಗೆಹರಿಸ್ಬಿಡು ಅಂತಲೂ ಅಂದ್ಕೊಂಡೆ. ಆಮೇಲೆ ಅದಕ್ಕಿಂತ ಪೂರ್ವದಲ್ಲಿ ನಾನು ಒಂದು ವಾರದ ಮುಂಚೆ ಇಲ್ಲಿ ಬಂದಾಗ ಒಂದು ಜಸ್ಟ್ ಒಂದು ವಾರ ಆತಷ್ಟೇ, ಅದಕ್ಕಿಂತ ಮುಂಚೆ ಇಲ್ಲಿ ಏನೂ ಇರಲಿಲ್ಲ ಅಂದರೆ ಒಂದು ಒಂದು ವರ್ಷದಲ್ಲಿ ಭಾಳ ಡೆವಲಪ್ಮೆಂಟ್ ಆಗಿದೆ ಅಂತಲೂ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಡೆವಲಪ್ಮೆಂಟ್ ಆಗಿದೆ ಅಂತ ನಂಗೆ ಯೋಚನೆ ಮಾಡಿ ನೋಡಿದಾಗ ಅವ್ರಿಗೆ ಗುರುಗಳಿಗೆ ಅದು ಏನು ಅವ್ರಿಗೆ ಒಲಿಮೆ ಆಗಿತ್ತು, ಅದು ಯಾವ ಟೈಪ್ ಅವ್ರಿಗೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಅವ್ರ ಮಾತು ಕತೆ ರೀತಿ ನೀತಿ ಎಲ್ಲ ಭಾಳ ವಿಚಿತ್ರವಾಗೈತೆ. ಮತ್ತು ಯಾರಿಗೂ ಏನೂ ದೊಡ್ಡ ಮಟ್ಟದಲ್ಲಿ ಏನು ಎಕ್ಸ್ಪ್ರೆಷನ್ ಏನೂ ಮಾಡಲ್ಲ ಅವರು.
ಅಲ್ಲ, ನಿಮ್ಮ ಸಮಸ್ಯೆಗಳು ಏನಿದೆ?
ಹ್ಞೂ ನನ್ನ ಸಮಸ್ಯೆ ಅದೇ ಫೈನಾನ್ಸಲ್ಲಿ ನನಗೆ ಭಾಳ ತೊಂದರೆಲಿದ್ದೆ.
ಸಮಸ್ಯೆ ಏನಿತ್ತು? ಹಾಂ ಹಾಂ
ಸೊ ನನಗೆ ಒಂದು ವಾರದಲ್ಲಿ ನಾನು ಏನೋ ಭಾಳ ಪಿಕಪ್ ತಗೊಂಡೆ. ಏನೋ ಒಂದು ಒಂಥರ ನೆಮ್ಮದಿ ಅಲ್ಲ, ನೆಮ್ಮದಿ ಅನ್ನಿಸ್ತು ನನಗೆ.
ಹಾಂ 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 ಹಾಂ
ಇನ್ನೇನು ನನಗೆ ಒಂಥರ ಏನಪ್ಪ ಇದು ಹಿಂಗಾಗಿ ಹೋಗ್ಬಿಡ್ತು, ಇನ್ನೇನು ಊರ ಕಡೆಗೆ ಹೋಗ್ಬಿಡೋಣ ಅನ್ನೋ ಸ್ಟೇಜಲ್ಲಿದ್ದಾಗ ಗುರುಗಳು ನನಗೆ ಕೊಟ್ಟಿರ್ತಕ್ಕಂಥ ಸಲಹೆ ಸೂಚನೆ ಆ ಮಾರ್ಗದರ್ಶನ ನನಗೆ ಮತ್ತೆ ಚೇತರಿಕೆ ಅಂತ ತಂದುಕೊಡ್ತು ಅಂತೇಳಿ ತಪ್ಪಾಗಲಿಕ್ಕಿಲ್ಲ.
ಹ್ಞೂ ಹಾಂ ಹಾಂ ಹೌದಾ? ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಮೆಸೇಜ್?
ನಾನು ಅದೇ ಇಂಥವೆಲ್ಲ ಸಾಕಷ್ಟು ನಾವು ಯೂಟ್ಯೂಬಲ್ಲೆಲ್ಲ ನೋಡಿರ್ತೀವಿ, ನೀವು ಇಲ್ಲ ಅಂತ ಹೇಳಲ್ಲ. ಬಟ್ ಇನ್ನೊಂದು ಸರಿ ತಾವು ನೋಡ್ರಿ, ಅತ್ಯಂತ ಅದ್ಭುತ ಅಂತ ನನಗೆ ಅನಿಸ್ತು.
ಹಾಂ ಹೌದಾ?
ಬಂದ್ರೆ ಇಲ್ಲಿ ಒಂದು ವಿಸಿಟ್ ಮಾಡಿದರೆ ತಮ್ಮ ತಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಬೋದು ಅಂತಕ್ಕಂಥದ್ದು ನನ್ನ ಒಂದು ಸ್ವಂತ ಅಭಿಪ್ರಾಯ.
ಅಭಿಪ್ರಾಯ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
Thank you, thank you guys. ನೀವು ನಂಬ್ತಿರೋ ಬಿಡ್ತಿರೋ ಅದಂತೂ ನನಗೆ ಗೊತ್ತಿಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ ದೇವರು ಎಲ್ಲಿದ್ದಾನೆ ದೆವ್ವ ಅಲ್ಲಿ ಇದ್ದೇ ಇರುತ್ತೆ ಅಂತ ನಂಬಬೇಕೇ ಆಗುತ್ತೆ. ಯಾಕಂದರೆ ದೇವರು ನೋಡಿ, ಎಷ್ಟೋ ಜನಗಳ ಭಕ್ತಾದಿಗಳ ಮಧ್ಯದಲ್ಲಿ ಇರುವ ಆ ಅಮ್ಮನು ಮುನೇಶ್ವರನು ಮೈ ತುಂಬಿದೆ ಅಂದರೆ ಭಾಳ ಆಶ್ಚರ್ಯವಾಗುತ್ತೆ ಗೈಸ್. ಯಾಕಂದರೆ ಇವರು ಫಸ್ಟ್ ಟೈಮೇ ಬಂದಿರೋದು, ಈ ಥರ ಆಡಬೇಕು ಇಷ್ಟು ಜನಗಳಲ್ಲಿ ಅಂದರೆ ಸ್ವಲ್ಪ ಸಂಕೋಚನ ಆಗುತ್ತೆ, ಏನಾದರೂ ನಾಟಕ ಆಡಿದ್ರೆ ಮಾತ್ರನೇ. ದೇವರು ಸ್ವಯಂವಾಗಿ ಬಂದು ಮೈ ಮೇಲೆ ಆಡಿಸಿದ್ರೆ ಅದಕ್ಕೆ ನಾವು ಏನು ಮಾಡೋಕ್ಕಾಗಲ್ಲ, ನೀವು ಏನು ಮಾಡೋಕ್ಕಾಗಲ್ಲ. ವಿಶ್ವಾಸ ಒಂದೇ ಮಾಡಬೇಕು, ಅಂದರೆ ನಂಬಿಕೆ ಇರಬೇಕು. ಈ ಥರ ಆಗುತ್ತೆ ನಮ್ಮ ಜೀವನದಲ್ಲಿ. ನಮ್ಮ ಕಷ್ಟಗಳು ಇದ್ದಾಗ ಭಗವಂತ ಅಂತೀವಿ, ಕಷ್ಟಗಳಿಲ್ದಾಗ ಮರ್ತೋತೀವಿ ಭಗವಂತನ. ಆದರೂ ಸಹ ನಾನು ಹೇಳೋದು ಒಂದೇ ಮಾತು, ಮೈ ಮೇಲೆ ಬರೋದು ನಿಜಾನೇ, ದೇವರು ಇರೋದು ನಿಜಾನೇ, ದೆವ್ವ ಇರೋದು ನಿಜಾನೇ ಗೈಸ್. ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ. ಅಮ್ಮನವರ ಸನ್ನಿಧಾನದಲ್ಲಿ ನೂರು ಪರ್ಸೆಂಟು ಸತ್ಯ ಇದೆ. ನಿಮಗೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಖಂಡಿತವಾಗಿ ಅದು ಸಾಲ್ವ್ ಆಗುತ್ತೆ. ಜನಗಳನ್ನ ನಂಬೇಡಿ. ನೀವು ಅಲ್ಲಿ ಕೈ ಮುಗಿದ್ರೆ ಸಾಕು, ಅಮ್ಮನವರು ನಿಮ್ಮ ಕಷ್ಟಗಳ ನಿವಾರಣೆ ಮಾಡ್ತಾಳೆ. ನಾನು ಕಣ್ಣಾರ ನೋಡಿದ್ದೀನಿ ಗೈಸ್. ಆ ಥರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾಕಂದರೆ ನಾನು ಪ್ರತಿಯೊಂದು ದೇವಸ್ಥಾನದಲ್ಲಿ ನಾನು ಹೋಗಿ ನೋಡಿ ಒಂದು ದಿನ ಇದ್ದು ಆಮೇಲೆ ವಿಡಿಯೋ ಮಾಡ್ತೀನಿ. ಯಾಕೆ ಗೊತ್ತಾ, ನೀವೆಲ್ಲ ನನ್ನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಇಲ್ಲಾಂದರೆ ನೋಡ್ತೀರಾ. ಈ ವಿಡಿಯೋ ಏನಾದರೂ ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನಂತೂ ಎಂಡ್ವರೆಗೂ ಮಿಸ್ ಮಾಡಬೇಡಿ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ನಾವು ಯಾವಾಗಲೂ ಈ ಚಾನಲ್ ತರ್ತಾನೆ ಇರ್ತೀನಿ ಗೈಸ್. ನಾನು ಯಾವಾಗಲೇ ವಿಡಿಯೋ ಮಾಡಲಿ, ದೇವಸ್ಥಾನದಲ್ಲಿ ಒಂದು ದಿವಸ ಇದ್ದು ಅಲ್ಲಿ ನೋಡಿ ಏನು ನಡೀತಾ ಇದೆ, ಅಲ್ಲಿ ಏನಾದರೂ ನನಗೆ ಬೂಟಾಟಿಕೆ ಅಂತ ಹೇಳ್ತಾರೆ ಗೈಸ್, ಅದೇನಾದರೂ ನಡೆದ್ರೆ ನಾನು ಯಾವಾಗೂ ಅಲ್ಲಿ ವಿಡಿಯೋ ಮಾಡಲ್ಲ, ನಿಮ್ಗೆ ಗೊತ್ತು. ಯಾಕಂದರೆ ನನ್ನ ಚಾನಲ್ ನೋಡಿ ನೂರಾರು ಜನಗಳು ಅಲ್ಲಿ ಹೋಗಿ ಯಾವುದೇ ಒಂದು ಸನ್ನಿಧಾನ ಇರಲಿ ಗೈಸ್, ಅಲ್ಲಿ ಹೋಗ್ತಾರೆ. ಯಾಕಂದರೆ ನಾನು ಆ ವಿಡಿಯೋದಲ್ಲಿ ಸತ್ಯ ನೋಡಿಸಿಲ್ಲ ಅಂದರೆ ನನ್ನ ವಿಡಿಯೋ ಸಹ ಯಾರೂ ನೋಡಲ್ಲ ಗೈಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಖಂಡಿತವಾಗಿ ಕಮೆಂಟ್ ಮಾಡಿ, ಅವ್ರ ಲೈಕ್ ಅಂತೂ ಕನ್ಫರ್ಮ್ ಆಗಿ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಶ್ಯೂರ್ ಆಗಿ ಮಾಡಿ. ಯಾಕಂದರೆ ಯಾವಾಗಲೂ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಬರ್ತಾನೆ ಇರ್ತದೆ. ಅಮ್ಮನವರ ಸನ್ನಿಧಾನದಲ್ಲಿ ಇನ್ನು ಮುಂದಕ್ಕೆ ಏನೇನಾಗುತ್ತೆ ಅಲ್ಲಿ ಬಂದಿರೋ ಭಕ್ತಾದಿಗಳ ಹತ್ರ ನಾವು ಮಾತಾಡಿ ಎಲ್ಲ ತಿಳ್ಕೊಳ್ಳೋಣ ಗೈಸ್. ಓಕೆನಾ? ಬನ್ನಿ.
ನೀನು ಯಾವ ಕಟ್ಟಿಗೆ ಬಿದ್ದೆ?
ಏನನ್ನ ನಡೆಸ್ದೆ ನನ್ಗೆ ಹೊಡೆದಿರೋ ಮಾರ್ಗದಲ್ಲಿ ಅಲ್ಲಿ ಬಳಿ ಕೊಟ್ಟು ನನ್ನನ್ನ ಮಾಡಿದ್ರು ಕಣೋ.
ಹಾಂ ಹ್ಞೂ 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 ಹಾಂ ಹಾಂ ಬಿಡುಗಡೆ ಆಗಬೇಕು.
ಆಯ್ತಾ?
ಬಿಡುಗಡೆ ಆಗ್ಯದ ನೋಡಿ, ಇವತ್ತು ಅಮಾವಾಸ್ಯೆ. ಬಿಡುಗಡೆ ಮಾಡಬೇಕು ನೀನು.
ತಾಯಿ ಇದರಲ್ಲಿ ನೀನು ಬಿಡುಗಡೆ ಮಾಡ್ಕೊಂಬಿಡು.
ಬಿಡುಗಡೆ ಮಾಡ್ಬೇಕು ಇವಾಗ. ಬಿಡುಗಡೆ ಆಗ್ಯದ ಇಲ್ಲ ಕರೆಕ್ಟಾಗಿ ಹೇಳ್ಬೇಕು ನೀನು. ಹಾಂ, ಅದು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಬಿಡುಗಡೆ ಮಾಡ್ತೀನಿ.
ಏನೋ ಅನ್ನೋದನ್ನು ಸೋರಿಸಿ
ಇವತ್ತು ನೀನು ಬಿಡುಗಡೆ ಆಗಿ ಶಾಂತ ಸ್ವರೂಪವಾಗಿರ್ಬೇಕು.
ಆಯ್ತು ಕಣೋ,
ಉಗ್ರ ಸ್ವರೂಪವಾಗಿ ದುಷ್ಟನ ಸಂಹಾರ ಮಾಡು. ಮಾಡ್ದವ್ರನ್ನ
ಆಯ್ತು.
ನೀನು ಕ್ಯಾರ್ ಮಾಡ್ಯವ್ರು ಅವ್ರು ಮಾಡು.
ಆಯ್ತು.
ನಮಸ್ಕಾರ ಅಣ್ಣ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನಾವು ಬಂಗಾರಪೇಟೆಯಿಂದ.
ಹೌದಾ ಅಣ್ಣ, ದೇವಸ್ಥಾನ ಅಮ್ಮನವ್ರದ್ದು ಇಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತಣ್ಣ ನಿಮಗೆ?
ನಮಗೆ ಯಾರೋ ಫ್ರೆಂಡ್ ಹೇಳಿದರು.
ಹೌದಾ, ಏನು ಸಮಸ್ಯೆ ಇತ್ತಣ್ಣ ನಿಮಗೆ?
ನಮಗೆ ಬೋರ್ದು, ತೋಟದ್ದು, ಮನೆಯದು ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ ಹ್ಞೂ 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 ಹೌದಾ, ಹಾಂ, ಇವಾಗ ಹೆಂಗೆ ಅನ್ಸದಣ್ಣ ನಿಮಗೆ?
ಆ ಥರ ಇಲ್ಲಿಗೆ ಬಂದಿದ್ವಿ. ಅದೇ ಒಂದು ಸಲ ಬಂದು ಹೋದೆ, ಈಗ ಎರಡನೇ ಸಲ ಬಂದಿದ್ದೀನಿ.
ಏನಾದರೂ ಪರವಾಗಿಲ್ಲ ಅನಿಸುತ್ತಾ?
ಪರವಾಗಿಲ್ಲ ಅನ್ಸುತ್ತೆ. ಹೌದು, ನಂಬಿಕೆ ಇದೆ ಸರ್.
ನಿಮ್ಗೆ ನಂಬಿಕೆ ಇದೆ ಅಮ್ಮನ ಮೇಲೆ? ಆಗ್ತಾಯಿದೆ ನಿಮ್ಮ ಕೆಲಸಗಳು?
ಆಗ್ತಾಯಿದೆ, ಆಗ್ತಾಯಿದೆ.
ಬಂದು ಬರೋ ಭಕ್ತಾದಿಗಳು ಬರ್ಬೋದಾ?
ಎಲ್ಲ ಬರ್ಬೋದು, ಚೆನ್ನಾಗಿ ಚೆನ್ನಾಗಿ ಆಗುತ್ತೆ, ಆಗುತ್ತೆ, ಆಗ್ತಾಯಿದೆ.
ಅವ್ರ ಕೆಲಸ ಆಗುತ್ತಾ? ನಿಮ್ಗೆ ಆಗ್ತಾ ಇದೆಯಾ? ಜೆನ್ಯೂನ್ ಆಗಿ ಹೇಳಿ ಅಣ್ಣ.
ಹೌದು ಸರ್, ಆಗ್ತಾಯಿದೆ.
ಹೌದಾ?
ಹೌದು, ಸಮಸ್ಯೆ ಸ್ವಲ್ಪ ಸ್ವಲ್ಪ ಪರಿಹಾರ ಆಗ್ತಾಯಿದೆ.
ಸಮಸ್ಯೆಗಳು ಎಲ್ಲ ಪರಿಹಾರ ಆಗುತ್ತೆ ಇಲ್ಲಿ ಬಂದರೆ? ಹಾಂ ಹಾಂ ಹೌದಾ?
ಈಗ ಇಲ್ಲಿಂದ ಮತ್ತೆ ಬರ್ಬೇಕು ನಾವು. ಹೌದು,
ನಿಮ್ಗೆ ಯಾರಣ್ಣ ಹೇಳಿದ್ದು ದೇವಸ್ಥಾನ ಎಲ್ಲಿದೆ ಅಂತ?
ನಮಗೆ ದೇವನಹಳ್ಳಿಯಲ್ಲಿ ಯಾರೋ ಹೇಳಿದ್ದು.
ಹೌದಾ, ಅವ್ರು ಹೇಳಿದ್ರಾ?
ಹೌದು, ಹೌದು.
ಆಯ್ತಣ್ಣ, thank you. ಸ್ವಾಮಿಗಳೇ ನಮಸ್ಕಾರ.
ನಮಸ್ತೆ.
ಸ್ವಾಮಿಗಳೇ, ಇವತ್ತು ಅಮಾವಾಸ್ಯೆ ದಿನ, ಭಾಳ ವಿಶೇಷವಾದಂಥ ದಿನ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಇವತ್ತು ನನ್ನ ಕಣ್ಣಾರ ನೋಡಿದ್ದೀನಿ. ಭಾಳ ಅದ್ಭುತವಾಗಿ ಅಮಾವಾಸ್ಯೆ ಆಚರಣೆಯಲ್ಲಿ ಮಾಡಿದ್ದೀರಾ.
ಹೌದು,
ಅದ್ರ ಬಗ್ಗೆ ಸಂಪೂರ್ಣವಾಗಿ ನಮ್ಮ ಭಕ್ತಾದಿಗಳಿಗಾಗಿ ಸ್ವಲ್ಪ ಹೇಳಿ.
ತಿಳಿಸೋಣ. ನಮಸ್ತೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಶ್ರೀ ಚಕ್ರಚೌಡೇಶ್ವರಿ ದೇವಿಯೇ ನಮಃ. ಭಗವದ್ಭಕ್ತಾದಿಗಳು ಹೇಳಿದೇನೆಂದರೆ, ಈ ದಿನ ಜ್ಯೇಷ್ಠ ಮಾಸದ ಅಮಾವಾಸ್ಯೆ. ಇನ್ನೇನು ಆಷಾಢ ಮಾಸ ಪ್ರಾರಂಭವಾಗ್ತಾ ಇದೆ, ಆದರೆ ಹಿಂದೆ ಸಿಗುವಂಥದ್ದೇ ಜ್ಯೇಷ್ಠ ಅಮಾವಾಸ್ಯೆ. ಈ ಒಂದು ಅಮಾವಾಸ್ಯದಲ್ಲಿ ವಿಶೇಷವಾಗಿ ಗೋಧೂಳಿ ಸಮಯದಲ್ಲಿ ಸಂಜೆ ಐದರಿಂದ ಆರು ಸಮಯದಲ್ಲಿ ಈ ಒಂದು ಗೋಧೂಳಿ ಸಮಯ ಅಂತ ಈ ಸಂದರ್ಭದಲ್ಲಿ ಆ ಸಮಯದಲ್ಲಿ ನಾವು ಪೂಜಾ ಕಾರ್ಯಕ್ರಮ ಪ್ರಾರಂಭ ಮಾಡಿ ವಿಶೇಷವಾಗಿ ಗಣಪತಿ ಪೂಜೆ, ಶುದ್ಧಿ ಪುಣ್ಯಾಹವಾಚನ, ನವಗ್ರಹ ಶಾಂತಿ ಪೂಜೆ, ಹೋಮ ಕೈಂಕರ್ಯವನ್ನು ಮಾಡಿ ವಿಶೇಷವಾಗಿ ಮಹಾಕಾಳಿ ಪ್ರತ್ಯಂಗಿರಾ ದೇವಿ ಹೋಮ ಅಂದರೆ ವಿಶೇಷವಾಗಿ ಪ್ರತ್ಯಂಗಿರಾ ದೇವಿ ಹೋಮವನ್ನು ಅಮಾವಾಸ್ಯೆ ಪ್ರತಿ ಮಾಸದಂದು ಆಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ಈ ಮಾಸ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಮಾಸದಲ್ಲಿ ಸಹ ನಾವು ಆ ಒಂದು ಪೂಜಾ ಕಾರ್ಯಕ್ರಮಗಳ ಆರಂಭ ಮಾಡಿ ವಿಶೇಷ ದ್ರವ್ಯಗಳಿಂದ ದೇವಿಗೆ ತೃಪ್ತಿಯನ್ನು ಪಡಿಸಿ ಹವಿಸ್ಸು ಸ್ವಾಹಾಕಾರಗಳನ್ನು ಕೊಟ್ಟಿದ್ದೇವೆ. ಈ ಒಂದು ಪೂಜಾ ಪ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸುಮಾರು ಭಕ್ತಾದಿಗಳು, ಅನೇಕ ಭಕ್ತಾದಿಗಳು ಸುಮಾರು ಕಡೆಯಿಂದ ಬಂದು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಸಹ ಒಂದೊಂದು ರೀತಿ ಒಂದೊಂದು ಕಷ್ಟ ಇದೆ, ಆ ಕಷ್ಟಗಳೆಲ್ಲ ಪರಿಹಾರವಾಗಲಿ ಅಂತೇಳಿ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಪೂಜಾ ಒಂದು ಕಾಲದಲ್ಲಿ ಭಾಗವಹಿಸುವಂಥ ಭಕ್ತಾದಿಗಳಿಗೆ ಸಕಲ ದೃಷ್ಟಿದೋಷಗಳು, ಶತ್ರುಬಾಧೆಗಳು, ವಾಮಾಚಾರ ದೋಷಗಳು, ವಶೀಕರಣ ದೋಷಗಳು, ಭೂತ ಪ್ರೇತ ದೋಷಗಳು, ಅದೇ ರೀತಿಯಾಗಿ ಕ್ಲೇಶ ಪ್ರಯೋಗ, ಭಸ್ಮ ಪ್ರಯೋಗ, ನಿಂಬು ಪ್ರಯೋಗ, ಕೂಷ್ಮಾಂಡ ಪ್ರಯೋಗ, ಎಲ್ಲ ಪ್ರಯೋಗಗಳು ಸಹ ಈ ಒಂದು ಪ್ರತ್ಯಂಗಿರಾ ದೇವಿ ಹೋಮದ ಒಂದು ವೀಕ್ಷಣೆ ಮಾಡುವಂಥದ್ದಾಗಲಿ, ಆ ಪೂಜೆಯಲ್ಲಿ ಭಾಗವಹಿಸುವಂಥದ್ದಾಗಲಿ ಮಾಡಿದಾಗ ಆ ಒಂದು ಎಲ್ಲ ದೋಷಗಳ ಪರಿಹಾರವಾಗಿ ಎಲ್ಲ ರೀತಿ ಕುಟುಂಬದಲ್ಲಿ ಅನುಕೂಲ ಆಗುತ್ತೆ.
ನೆಮ್ಮದಿ, ಸುಖ, ಶಾಂತಿಯನ್ನು ಕೊಟ್ಟು ಆ ದೇವಿ ಆ ಮನೆಯನ್ನು, ಆ ಕುಟುಂಬನನ್ನು ರಕ್ಷಣೆಯನ್ನು ಮಾಡ್ತಾಳೆ ಅಂತ ಹೇಳಿ ಈ ಒಂದು ಪೂಜಾ ಕಾರ್ಯಕ್ರಮ ಲೋಕ ಕಲ್ಯಾಣಾರ್ಥಕವಾಗಿ ದೇವಾಲಯಗಳಲ್ಲಿ ಮಾಡುವಂಥದ್ದು. ನಮ್ಮ ಲೋಕ ಚೆನ್ನಾಗಿರಲಿ, ಗ್ರಾಮ ಚೆನ್ನಾಗಿರಲಿ, ಬಂದಿರಕ್ಕಂಥ ಎಲ್ಲ ಭಗವದ್ ಭಕ್ತಾದಿಗಳು ಕಷ್ಟಗಳು ಪರಿಹಾರವಾಗಲಿ ಅಂತೇಳಿ ನಾವು ಮಾಡಿರ್ತಕ್ಕಂಥದ್ದು ಹೋಮ. ಹಾಗಾಗಿ ವಿಶೇಷವಾಗಿ ಮಾಡಿದ್ದೇವೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರ ಕಷ್ಟಗಳು ಆ ದೇವಿ ಪ್ರತ್ಯಂಗಿರಾ ದೇವಿ ಪರಿಹಾರ ಮಾಡಿ ಇದೇ ರೀತಿ ಪ್ರತಿ ಮಾಸದಂದು ಬಂದು ಎಲ್ಲ ಭಕ್ತಾದಿಗಳು ಭಾಗವಹಿಸಿ ಅವರ ಕಷ್ಟಗಳ ಪರಿಹಾರವಾಗಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಆ ದೇವಿಯಲ್ಲಿ ಪ್ರಾರ್ಥನೆ ಪೂಜಾ ಕೈಂಕರ್ಯವನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ.
ಸೂಪರ್.